ನೀವೆಲ್ಲ ಚಕ್ಕಗಳು ಒಂಬತ್ತುಗಳು ಸುಮ್ಮನೆ.
ಅವರು ಈ ತರ ಆದಾಗಿಂದ ಅವರು ಈ ತರ ಆದಾಗಿಂದ ಮಂಜಮ್ಮ ಅವ್ರು ಈ ತರ ಆದಾಗಿಂದನು ಸಮುದಾಯಕ್ಕೆ ಏನಾದ್ರೂ ಮಾಡ್ಬೇಕು, ಒಂದ್ ನ್ಯಾಯ ದೊರಕಿಸ್ಬೇಕು ಅನ್ನೋ ಹೋರಾಟ ಮಾಡ್ತಾ ಇದಾರೆ.
ಇರೋಣ ನೀನು ನನಗಾಗ ಬರುತ್ತೆ.
ಒಂದ್ಸಲ ನನ್ನ ಹತ್ರ ಪಕ್ಕದಲ್ಲಿ ಕೂತ್ಕೊಂಡಾಗ, ನಾವು ನಾರ್ಮಲ್ ಆಗಿದ್ದಾಗ, ಪ್ರೈವಸಿ ಆಗಿದ್ದಾಗ ಅಮ್ಮ ನಾನು ಹೇಳ್ತಾರೆ, ಅಶೋಕ್ ಅವ್ರು ನಾನು ಏನನ ಸತ್ತೋಗ್ಬಿಟ್ರೆ ನಾಳೆ ಏನ್ ಗತಿ, ಇನ್ ಯಾರು ಓಡಾಡ್ತಾರೆ, ಮುಂದಿನ ಪೀಳಿಗೆಗೆ ಯಾರಿದ್ದಾರೆ, ಏನಾದ್ರೂ ನಾನು ಬದುಕಿರೋವಾಗೆ ನಾನು ಏನಾದ್ರೂ ಮಾಡ್ಬೇಕು ಈ ಸಮುದಾಯಕ್ಕೋಸ್ಕರ ಅನ್ಬಿಟ್ಟು ಇವತ್ತವರೆಗೂ ಒದ್ದಾಡ್ತಾ ಇದಾರೆ. ಪದ್ಮಶ್ರೀ ಕೊಟ್ಬಿಟ್ರು ಸರ್, ಪದ್ಮಶ್ರೀ ಕೊಟ್ರು. ಆ ಪದ್ಮಶ್ರೀ ಇಟ್ಕೊಳ್ಳೋದಕ್ಕೆ ಒಂದು ನೆಲೆ ಕೊಟ್ಟಿಲ್ಲ ಸರ್ ಅವ್ರಿಗೆ. ಎಲ್ಲಿ ಇಡ್ಬೇಕು ಅದನ್ನ? ಬೀದಿಲಿ ಇಡ್ಬೇಕಾ?
ಪ್ರತಿಯೊಬ್ಬರಿಗೂ ನಾವು ತಿಲ್- ತಲುಪಿಸ್ಬೇಕು ಅಂತ ಜನ ಇವಾಗೂ ಮೆಸೇಜ್ಗಳಾಗ್ತದೆ, ನಮ್ಮ ಏರಿಯಾಗೆ ಬಂದಿಲ್ಲ, ನಮ್ಮ ಏರಿಯಾಗೆ ಬಂದಿಲ್ಲ, ನಮ್ಮ ಡಿಸ್ಟ್ರಿಕ್ಟ್ ಬಂದಿಲ್ಲ ಅಂತ. Because ಥಿಯೇಟ್ರೇ ಸಿಗ್ತಾ ಇಲ್ಲ.
ನಾವು ಮೊಬೈಲ್ ಸ್ವಿಚ್ ಆಫ್ ಮಾಡಿಟ್ಟಿದ್ದೀವಿ, ಆ ಉತ್ತರ ಕೊಡಕ್ಕಾಗದೆ ಮೊಬೈಲ್ ಸ್ವಿಚ್ ಆಫ್ ಇಟ್ಟಿದ್ದೀನಿ.
ಯಾ- ಬೆಳಗ್ಗೆಯಿಂದ ನನಗೊಂದು ಐವತ್ತು ಅರವತ್ತು ಕಾಲ್ಸ್ಗಳು ಬಂದಿದೆ ಸರ್. ಆಕ್ಚುಲಿ ನಾನು ತೋರಿಸ್ಕೊಡ್ತೀನಿ, ಯಾರು ಇದು ಮಾಡೋಕ್ಕಾಗಲ್ಲ. ನೂರು ಇನ್ನೂರು ಕಾಲ್ಸ್ಗಳು ಬರ್ತಾ ಇದೆ. Because ನಮಗೆ ಸಿಗ್ತಾ ಇರೋದಿಲ್ಲ. ನಾನು ಯಾವುದೇ ರೀತಿ ಬಿಲ್ಡಪ್ ತಗೋಬೇಕು ಅಂತ, ಧನುಷ್ ಶೆಟ್ಟಿನ ಯಾವುದೇ ರೀತಿ ವಿಲನ್ ಬಿಲ್ಡಪ್ ತಗೋಬೇಕು ಅನ್ನೋದು ಯಾವುದೂ ಇಲ್ಲ. ಇಲ್ಲಿ ಫುಲ್ ಮೂವಿ ಅನ್ನೋದು ಇವ್ರ ಕಂಟೆಂಟು. ಇವರ ಕಂಟೆಂಟ್ ಮೂವಿಗೆ ನಾವು ಸಾಥಾಗಿ ನಿಂತಿದ್ದೀವಿ. ನಾವೇ ಆಗಲಿ, ಅಣ್ಣನೇ ಆಗಲಿ, ಇಲ್ಲಿ ನಾವು ಯಾವುದೇ ರೀತಿ ದೊಡ್ಡ ಥರ ನೇಮ್ ಮಾಡಬೇಕು, ನಮ್ಮ ನೇಮ್ನ ನಮ್ಮ ಬಿಲ್ಡಪ್ನ ನಾವು ಹೈಪ್ ಮಾಡ್ಬೇಕಂತ ಇಲ್ಲ. ಇವ್ರ ಕಂಟೆಂಟ್ಗೆ ನಾವು ಜೊತೆಯಾಗಿರ್ಬೇಕು ಅನ್ನೋದಕ್ಕೋಸ್ಕರ ನಾವು ಬಂದಿರೋದು. ದಯವಿಟ್ಟು ಹುಡುಗೊಂದು ಹುಡುಗಿದು ಪ್ರತಿಯೊಬ್ಬರು ಮೂವಿಗಳು, ಬಿಲ್ಡಪ್ ಸೀನ್ಗಳು, ಪ್ರತಿಯೊಂದು ಮೂವಿಗಳು ನಾನು ನಡೆಯುತ್ತೆ, ನಾನು ನೋಡ್ತಾ ಇದ್ದೀವಿ. ಬಟ್ ಇಂಥವರ ಮೂವಿಗೆ ನೀವು ಸಾಥ್ ಕೊಡ್ತು ಅಂತಂದ್ರೆ ಆ ದೇವ್ರಿಗೆ ಸಾಥ್ ಕೊಟ್ಟಂಗೆ. Because last climax ಏನಿದೆ ಅದಕ್ಕೆ ನಿಮ್ಮ ಹತ್ರ ಆನ್ಸರ್ ಇತ್ತು ಅಂದ್ರೆ ರೋಡಲ್ಲಿ ಚಕ್ಕ ಅನ್ನಲ್ಲ, ನೀವೆಲ್ಲರೂ ಅಕ್ಕ ಅಂತ ಮಾತಾಡ್ತೀರಿ. ಇದನ್ನ ನಾನು ಯಾವಾಗಲೂ ಮನ್ಸು ಮುಟ್ಕೊಂಡು ಹೇಳ್ತೀನಿ. ಆದಷ್ಟು ಇವ್ರ ಮೂವಿಗೆ ಸಪೋರ್ಟ್ ಮಾಡಿ, ಥಿಯೇಟ್ರ್ಗಳನ್ನ ದಯವಿಟ್ಟು ಕೊಡಿ. ಯಾಕಂತಂದ್ರೆ ಇಷ್ಟು ವರ್ಷ ಕಷ್ಟಪಟ್ಟು ಸರ್, ನಂದು ಇನ್ನೂ ಫ್ಯೂಚರ್ ಇದೆ ಸರ್, ಮಾಡ್ತೀನಿ ಸರ್. ಅಮ್ಮ ಸರ್ ಈ ಏಜಲ್ಲಿ ನಿಂತ್ಕೊಂಡು ಗುಡಿಸಲಲ್ಲಿ ಮಲ್ಕೊಂಡು ನೈಟ್ ಒಂದು ಗಂಟೆ ಎರಡು ಗಂಟೆಗೆ ಮನೇಲೆಲ್ಲ ಇವರೆಲ್ಲರೂ ಮಲಗಿದ್ದಾರೆ ಸರ್. ಮನೆಯಿಂದ ಆಚೆ ತಳ್ಳಿದ್ದಾರೆ, ಬೀದಿಲಿ ಮಲಗಿದ್ದಾರೆ. ಕಣ್ಣಾರೆ ನಾವು ನೋಡಿರೋದಕ್ಕೆ ಹೇಳ್ತಾ ಇರೋದು, ಯಾವುದೂ ಇಲ್ಲ. ಶಾನ್ಭೋಗ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹತ್ರ ಟೆಂಪಲ್ ಮುಂದೆ ಮಲ್ಕೊಂಡಿದ್ದಾರೆ. ಮನೆಯಿಂದ ನೈಟ್ ಹನ್ನೆರಡು ಗಂಟೆಗೆ.